ಈಗ ಯತ್ನಾಳ್ ವಿರುದ್ಧ ಏನ್ ಕ್ರಮ ಆಗಿದೆ, ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ವಿರುದ್ಧ ಕೂಡ ಅದೇ ತರ ಕ್ರಮ ಆಗುತ್ತೆ, ಅವರನ್ನು ಉಚ್ಚಾಟನೆ ಮಾಡ್ತಾರೆ ಅಂತ ಪಕ್ಷದಲ್ಲಿ ಆ ತರ ಯೋಚನೆ ಇದೆಯಾ ಸರ್? ನಿಮ್ಮ ಸಲಹೆ ಏನು?
ನೋಡಿ, ಇದೆಲ್ಲವನ್ನು ಕೂಡ ಕೇಂದ್ರದ ನಾಯಕರು ತೆಗೆದುಕೊಂಡಿರುವಂಥದ್ದು. ಕೇಂದ್ರದ ನಾಯಕರು ಎಲ್ಲ ಮಾಹಿತಿಗಳನ್ನ ಪಡೆದು ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಏನೇನು ಮಾಹಿತಿ ಇದೆಯೋ ಅದನ್ನ ತೆಗೆದುಕೊಂಡ್ರು.
ಇದು ಸ್ವಾಗತ ಮಾಡ್ತಾರೆ ನೀವು ಕೇಂದ್ರ ನಾಯಕರು ಈ ನಿರ್ಧಾರವನ್ನ.
ಯಾವುದು ನೋಡಿ, ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು, ಕಾಂಗ್ರೆಸ್ಸಿನ ಈ ದುರಾಡಳಿತವನ್ನ ಎದುರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಪಾರ್ಟಿ ನಮ್ಮ ತಾಯಿ ಇದ್ದಂಗೆ, ನಾವೆಲ್ಲ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳು. ಪಾರ್ಟಿ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಯಾರು ಕೂಡ ಪಾರ್ಟಿಯ ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನ ಕೊಡಬಾರ್ದು ಅಂತೇಳಿ ನಮ್ಮ ನಾನು ಕೂಡ ನಮ್ಮ ಕಾರ್ಯಕರ್ತರಿಗೆ ವಿನಂತಿಯನ್ನ ಮಾಡ್ತೇನೆ.
ಈ ನಿರ್ಧಾರನ ರಿವ್ಯೂ ಮಾಡಿ ಅಂತ ಹೇಳಿ
ಇವತ್ತಿಗೂ ಸಭೆ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ಬಿಜೆಪಿ ನಾಯಕರು ಹೋಗೋದು ಸರಿನಾ ಸರ್?
ಅದರಲ್ಲಿ ಬಿ ಪಿ ಹರೀಶ್, ರಮೇಶ್ ಜಾರಕಿಹೊಳಿ ಎಲ್ಲ ಹೋಗಿದ್ದಾರೆ.
ಬಿಜೆಪಿ
ಇದೆಲ್ಲಾನು ಕೂಡ ಕೇಂದ್ರದ ನಾಯಕರು ಗಮನಿಸ್ತಾ ಇದ್ದಾರೆ. ಅವರು ಈ ಆಕ್ಷನ್ ಎಲ್ಲ ಆದ್ಮೇಲೆ ಕೇಂದ್ರದ ನಾಯಕರು ಕೂಡ ಗಮನಿಸ್ತಾ ಇದ್ದಾರೆ. ನೋಡೋಣ,
ಅಲ್ಲ, ಇದೆಲ್ಲ ನಿಲ್ಲಿ ಅಂತಾನೆ ಈ ತರದ ಕ್ರಮ ಆಗಿದ್ದು, ಅದಾದ್ಮೇಲೂ ಕೂಡ ಈಗ ಸಭೆ ಮಾಡ್ತಾ ಇದ್ದಾರೆ ಅಂತ
ನನಗೆ ಇನ್ನೂ ಗೊತ್ತಿಲ್ಲ ಸಭೆ ಮಾಡ್ತಾ ಇರೋದ್ರ ಬಗ್ಗೆ, ನನಗೇನು ನನಗೇನು ಮಾಹಿತಿ ಬಂದಿಲ್ಲ.
ಮಾಡ್ತಾ ಇದ್ದಾರೆ ಮಾಜಿ ಸಂಸದ ಸಿದ್ದೇಶ್ವರ ಅವ್ರ ಮನೆಯಲ್ಲಿ.
ನೋಡೋಣ ಅದ್ರ ಬಗ್ಗೆ ನಾಳೆ ಸಾಯಂಕಾಲ ರಿಯಾಕ್ಷನ್ ಮಾಡ್ತೀವಿ.
ಈ ನಿರ್ಧಾರನ ರಿವ್ಯೂ ಮಾಡಿ ಅಂತ ಹೇಳಿ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಹದಿಮೂರನೇ ತಾರೀಕು. ಯತ್ನಾಳ್ ಅವರ ಮೇಲೆ ಕ್ರಮ ಇದೆಯಲ್ಲ, ಇದನ್ನ ರಿವ್ಯೂ ಮಾಡಿ ಅಂತ ಹೇಳಿ ಹೈಕಮಾಂಡ್ ನಾಯಕರಿಗೆ ಒಂದಿಷ್ಟು ಜನ.
ಅಲ್ಲ, ಕೊಡ್ಲಿ, ರಿವ್ಯೂ ಮಾಡಿ ಮಾಡ್ಲಿ ಮಾಡು ಅಂತ ಹೇಳಿ ಕೇಳಕ್ಕೆ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಅಧಿಕಾರ ಇದೆ, ಅದು ಕೊಡ್ಬೋದು. ಆದ್ರೆ ಪಾರ್ಟಿ ವಿರುದ್ಧ ಅಂತೂ ಮಾತಾಡಬಾರ್ದು.
ಸರ್ ಇದು ಸರಿ,
ಅಶೋಕ್ ಸರ್, ಇದು ಡ್ಯಾಮೇಜ್ ಅಂತಲ್ವಾ? ಡ್ಯಾಮೇಜ್ ಅಂತ ಆಗುತ್ತಲ್ಲ, ಡ್ಯಾಮೇಜ್ ಆಗುತ್ತಲ್ಲ ಈಗ
ಅವರಿಂದ ಏನೋ ಕೇಳ್ತಾರೆ.
ಇನ್ನೊಂದು ಪ್ರಶ್ನೆ
ಉಚ್ಚಾಟನೆ ಆಗಿರೋದ್ರಿಂದ ಡ್ಯಾಮೇಜ್ ಅಂತ ಆಗುತ್ತೆ ಪಾರ್ಟಿಗಲ್ವಾ? ಪಾರ್ಟಿ ಪಾರ್ಟಿ
ಪಾರ್ಟಿ ಡ್ಯಾಮೇಜ್ ಆಗಲ್ಲ ಕೇಳಿದ್ರು ಸರ್. ಇದು ಇನ್ನೊಂದು ಹೇಳಿ ಸರ್, ರಿಯಾಕ್ಟ್ ಮಾಡಿ ಸರ್, ರಿಯಾಕ್ಟ್ ಮಾಡಿ ಸರ್.
ರಿಯಾಕ್ಟ್ ಮಾಡಿ ಸರ್.
ಹಂಗಲ್ಲ ಸರ್, ಈಗ ಸರ್ಕಾರದ ವಿರುದ್ಧ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಹಳಷ್ಟು ಅಸ್ತ್ರಗಳು ನಿಮ್ಮ ಕೈಯಲ್ಲಿ.
ಸರ್ ಇನ್ನೊಂದು ಸರ್, ಸರ್ ಒಂದಿದು ಸರ್.